ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವ ಕಾಡು, ಅಧ್ಯಾಯ 5. ಕಿಟ್ಟಿ ಎದ್ದು ಕಣ್ಣುಜ್ಜುತ್ತಾ ಉಚ್ಚೆ ಮಾಡಲು ಕೊಣದ ಬೇಲಿ ಹತ್ತಿರ ಬಂದಾಗ ಬೇಲಿ ಆಚೆ ಆಳುಗಳೆಲ್ಲ ಬೆಂಕಿ ಕಾಯುತ್ತಾ ಕೂತಿದ್ದು ಕಂಡು ಚಳಿ ಅನಿಸಿ ಅವರ ಮಧ್ಯೆ ನಿಂತ. ಲೋಂಪಿ ಎಳ್ಳುಕಂತೆ ಬಿಚ್ಚಿ ಬಿಚ್ಚಿ ಬೆಂಕಿಗೆ ಒಟ್ಟುತ್ತಾ, ಬಡ್ಡಿ ಮಗಂದು ಸರಿಯಾಗಿ ಉರಿಯಾಕೆ ಇಲ್ಲ, ಒಸಿ ತ್ಯಾವ ಎನ್ನುತ್ತಾ ತಿದಿಯ ಹಾಗೆ ಬುಸು ಬುಸು ಉರುಬುತ್ತಿದ್ದ. ಬೆಂಕಿಯನ್ನು ತಬ್ಬಿ ಕೂತ ಕರಿಯ ಕಣ್ಣು ಮುಚ್ಚಿಕೊಂಡು ಕಜ್ಜಿಯ ತೊಡೆ ಪರಾಪರ ಕೆರೆಯುತ್ತಾ, ಚಂದ ಗುರುಬ್ಲಾ ಎಂದ. ಬೆಂಕಿಯ ಕಾವು ಜೋರಾಗಿ ಕರಿಯ ಹಿಂದಕ್ಕೆ ಸರಿದು ಕೂತು ಅಂಗಿ ಬಿಚ್ಚಿದ. ಕಿಟ್ಟಿಗೆ ಯಾಕಂತ ಅರ್ಥವಾಯಿತು. ಅವನ ಪಕ್ಕಕ್ಕೆ ಬಂದು ನಿಂತ. ಕೊಳೆಯಿಂದ ಚಕ್ಕಳವಾಗಿದ್ದ ಅಂಗಿ ಬಿಚ್ಚಿ ಒಳಕೊಳೆಗಳನ್ನು ಬಿಡಿಸಿ ಮಂಡಿ ಮೇಲಿಟ್ಟುಕೊಂಡು ಪಟಕ್ಕನೆ ಕೂರೆ ಕುಕ್ಕುತ್ತಾ ಪರಿವಾರದ ಅಂಕನ ಜೊತೆ ರಾತ್ರಿ ನಡೆದ ಪ್ರಸ್ತಾಪ ಎತ್ತಿದ. ಕುಕ್ಕಿ ಕುಕ್ಕಿ ಉಗುರುಗಳ ಮೇಲಿದ್ದ ಕೂರೆಯ ಅವಶೇಷಗಳ ಗುಡ್ಡೆಯನ್ನು ಬೆಂಕಿಗೆ ಒದರಿಸಿ ಅಂಗಿಯನ್ನೊಂದು ಸಲ ಒದರಿ ಪಕ್ಕದಲ್ಲೇ ನಿಂತಿದ್ದ ಕಿಟ್ಟಿಗೆ, ಇದ್ಯಾಕ್ರಯ್ಯ ಬಿಸ್ಲಾಗ ತನಕ ಒದ್ಕೊಂಡು ಮಲ್ಕೊಳ್ಳೋದು ಬಿಟ್ಬಿಟ್ಟು ಬಂದಿದ್ದೀರಿ ಎಂದ. ಕಿಟ್ಟಿ ಕೇಳಿಸದವನ ಹಾಗೆ, ಈ ಪಾಟಿ ಕೂರೆ ಅವಲ್ಲ ಕಡಿಯಾಕಿಲ್ವಾ ಅಂದ. ಕರಿಯ ನಗುತ್ತಾ, ನಿಮ್ಮ ಅಂಗಿ ಒಳಕ್ಕೊಂದು ಬಿಡಿಸ್ತೀನಿ ನೋಡಿ ಕಡಿತಾವ ಅಂತ ಎಂದ. ಕಿಟ್ಟಿ ಕೂಡಲೇ ಥೂ ಬ್ಯಾಡಪ್ಪ ಎಂದವನೇ ದೂರ ಸರಿದು ನಿಂತ. ಮಾವ ಬಂದುದು ಕಂಡು ಆಳುಗಳೆಲ್ಲ ಎದ್ದು ನಿಂತರು. ಬಂದವರೇ, ನೋಡ್ರಲ್ಲ, ರಾತ್ರಿಯಿಂದ ಹಳ್ಳದ ಗದ್ದೆ ಕಾಯಕ್ಕೆ ಹೋಗ್ಬೇಕು. ಇದೇ ಈಗ ತಾನೇ ಕೆರೆ ಕೋಡಿಲಿ ಬಸವರಾಜಿ ತಮ್ಮಣ್ಣ ಸಿಕ್ಕೇಳ್ದ, ಮೊನ್ನೆ ಒಡ್ರುಗೂಡಿಗೆ ಹೋಗಿದ್ನಂತೆ, ಗದ್ದಿಗೆ ಕಾಡ್ನಾಗ ಆನೆ ಬಂದ್ಬಿಟ್ಟವಂತೆ, ಸೂಳೆಕೆರೆ ಬೈಲ್ನಲ್ಲೆಲ್ಲ ಲೂಟಿ ಮಾಡಿಬಿಟ್ಟವಂತೆ. ಇತ್ಲಾಗೇನಾದರೂ ಮುಖ ತಿರುಗಿದ್ರೆ ನಮ್ಮ ಬೈಲ್ಗೆ ಬರೋಕ್ಕೆ ಎಷ್ಟೊತ್ತು, ಇನ್ನೊಂದಷ್ಟು ದಿನ ಕಾದ್ಬಿಟ್ರೆ ಆಯಿತು, ಇಲ್ಲ ಕೈಗೆ ಬಂದು ತುತ್ತು ಬಾಯಿಗಿಲ್ದಂಗೆ ಆಯ್ತದೆ. ಏನೋ ಈ ಸಲ ದೇವರು ಕಣ್ಬಿಟ್ಟ ಅಂತಿದ್ದಂಗೆ ಈ ಆನೆ ಕಾಟ ಶುರುವಾಯ್ತಲ್ಲ ಹೇಳು ಎಂದರು. ಕಿಟ್ಟಿಗೆ ಆನೆಗಳ ಸುದ್ದಿ ಕೇಳಿ ಕುತೂಹಲವಾಯಿತು. ಕರಿಯ ಕಜ್ಜಿ ತೊಡೆ ಕೆರೆದುಕೊಳ್ಳುತ್ತಲೇ ಇದ್ದ. ಹಟ್ಟಿಯ ಕಡೆ ಹೊರಟ ಲೋಂಪಿಗೆ ಮಾವ, ನೋಡ್ಲಾ ಹೋಗ್ಬಿಟ್ಟು ಹೊಲ್ಗೇರಿಲಿ ಬುಂಡೆ ಮಾದನ್ಗೆ ಹೇಳ್ಬಿಟ್ ಬಾ, ಸಂಜಿಗೆ ತಮಟೆನೆಲ್ಲ ತಕೊಂಡ್ ಬರ್ಬೇಕಂತ ಎಂದರು. ಲೋಂಪಿ ಹೊಲಗೇರಿ ಕಡೆ ಹೊರಟ. ಕರಿಯ ತೊಡೆ ಕೆರೆಯುತ್ತಲೇ, ಇವಕ್ಕೆ ದೊಡ್ಡ ಕಾಡಿನಲ್ಲಿ ಏನು ಕಡಿಮೆ ಆಗಿತ್ತು ಅಂತ ಇಟ್ಮಕ ಬಂದ್ವೋ ಕಾಣೆ. ಸದ್ಯ ಇಂಡಿಂಡೆ ಬಂದ್ವಾ ಪರವಾಗಿಲ್ಲ, ಹೆಂಗಾದ್ರೂ ಮಾಡಿ ದಬ್ಬೋದು. ಸಲ್ಗ ಗಿಲ್ಗ ಆಗಿದ್ರೆ ಕಷ್ಟ ಆಗ್ಬಿಡೋದು. ಬೆಂಕಿ ಜೋರಾಗಿ ಹಾಕಿ ತಮಟೆ ಸದ್ದು ಮಾಡ್ತಿದ್ರೆ ಇತ್ಲಾಗ ಮುಖ ಹಾಕಲ್ಲ ಎಂದು ಕೆರೆದು ಕೆರೆದು ರಕ್ತ ಜಿನುಗುತ್ತಿದ್ದ ತೊಡೆಯನ್ನು ಸವರುತ್ತಾ, ರಾತ್ರಿನಾಗ ಸರಿಯಾಗಿ ಮಾಡಿದ್ರಿ ಬುಡಪ್ಪ ಎಂದು ಮಾವನ ಕಡೆ ತಿರುಗಿದ. ನಿಂತೇ ಇದ್ದ ಮಾವ ಬೆಂಕಿ ಮುಂದೆ ಕೈ ಚಾಚುತ್ತಾ ಕೂತರು.
ಮಾವ ಅಂದರೆ ಬೇರೆ ಆಳುಗಳ ಹಾಗೆ ಕರಿಯ ಭಯಪಡದೆ ಸಲೀಸಾಗಿ ಮಾತಾಡುತ್ತಾ ಕೂತ. ಒಣಗಿದ ಜೊಂಡಿನ ಹಾಗಿದ್ದ ಮೀಸೆ ನೀವಿಕೊಳ್ಳುತ್ತಾ, ಕೇರಿಯೆಲ್ಲ ಅವಂದ ಆಗ್ಬಿಟ್ಟಿತ್ತು. ಮನ್ಸ ಅಂದರೆ ಹಂಗೆ ಮೆರಿಬ್ಯಾಡ್ದು. ಈ ಕಾಲದ ಐಕ್ಳು ಒಸಿ ಗೊನೆಗೆ ನೀರಿಳಿತು ಅಂದರೆ ಸಾಕು, ಕಂಡವ್ರ ಹೆಡ್ತೀರ್ನೆಲ್ಲ ನಾವೇ ಆಳ್ತೀವಿ ಅಂತ ಒದರಾಡ್ತವೆ ಎಂದು ನಕ್ಕಾಗ ಕಿಟ್ಟಿಗೆ ಅವನ ಅಲ್ಲೊಂದು ಇಲ್ಲೊಂದು ಹಳದಿ ಹಸಿರು ಪಾಚಿ ಕಟ್ಟಿದ ಹಲ್ಲುಗಳನ್ನು ಕಂಡು ಇಸಿ ಅನ್ನಿಸಿತು. ಕರಿಯ ಅಂದರೆ ಕಿಟ್ಟಿಗೆ ತುಂಬ ಕುತೂಹಲ. ಅವನು ಯಾವಾಗ ಕೇಳಿದರೂ ಕತೆ ಹೇಳುತ್ತಾನೆ. ಅವನ ಕತೆ ಅಂದರೆ ಊಟವೇ ಬೇಡ, ರಾತ್ರಿಯೆಲ್ಲ ಕೂತು ಕೇಳುವ ಅನಿಸುವಷ್ಟು ಚಂದದ ಕತೆ ಅವನಿಗೆ ಗೊತ್ತು. ಅವನ ಪರಾಯದಲ್ಲಿ ಬೈರನಕುಪ್ಪೆ ಹೆಗ್ಗಾಡಿಗೆ ಹೋಗಿ ಬೊಂಬು ಕಡಿದು ತುಂಬಿಕೊಂಡು ಬರುವಾಗ ಏನೇನೆಲ್ಲ ಆಯಿತು ಅಂತ ಹೇಳುವಾಗ ಅವನನ್ನು ನೋಡಬೇಕು. ಅವನು ಹೇಳಿದ್ದ ಆಳುಕೂಗಿನ ಹಕ್ಕಿ ಕತೆ ಯಾವಾಗಲೂ ಮರೆಯುವ ಹಾಗಿಲ್ಲ. ಕಾಡೊಳಗೆ ಹೋದ ಮೇಲೆ ಯಾರೂ ಒಬ್ಬರೂ ಇನ್ನೊಬ್ಬರ ಹೆಸರು ಹಿಡಿದು ಕರೆಯಬಾರದಂತೆ. ಹಾಗೆ ಕರೆದಾಗ ಅಲ್ಲಿ ಎಲ್ಲಾದರೂ ಆಳುಕೂಗಿನ ಹಕ್ಕಿ ಇದ್ದರೆ ಕೇಳಿಸಿಕೊಂಡು ಮನುಷ್ಯರ ಹಾಗೆಯೇ ಹೆಸರಿಡಿದು ಕರೆದು ಬಿಡುತ್ತದಂತೆ. ತಕ್ಷಣ ಯಾರೋ ಮನುಷ್ಯರೇ ಕರೆದ್ರು ಅಂತ ಓ ಅಂದರೆ ಸಾಕು, ಇನ್ನು ಅವರ ಕತೆ ಮುಗಿದ ಹಾಗೆ ರಕ್ತ ಕಕ್ಕಿ ಸತ್ತು ಬಿಡುತ್ತಾರಂತೆ. ಕತೆ ಕೇಳುವಾಗ ಕಿಟ್ಟಿಯ ಮೈಮೇಲೆ ಮುಳ್ಳುಗಳೇಳುತ್ತಿದ್ದವು. ಒಂದೊಂದು ಸಾರಿ ಅಂಥ ಹಕ್ಕಿ ನಮ್ಮ ದೊಡ್ಡನಸೆ ಕಾಡಿಗೆ ಬಂದರೆ, ದನ ಮೇಯಿಸಲು ಹೋಗುವ ಸಿಳ್ಳ ಲೋಂಪಿ ಅವರನ್ನು ಕೂಗಿಬಿಟ್ಟರೆ, ರಕ್ತ ಕಾರುವುದು, ಸತ್ತು ಹೋಗುವ ಸಿಳ್ಳ ಲೋಂಪಿ ಅವರನ್ನು ಕೂಗಿಬಿಟ್ಟರೆ, ರಕ್ತ ಕಾರೋದು, ಸತ್ತು ಹೋಗೋದು, ಥೂ, ಅದು ಬರೋದು ಬೇಡ ಅಂದುಕೊಂಡ ಕಿಟ್ಟಿ. ಮಾವ ಕರಿಯನ ಜೊತೆ ಮಾತಾಡುತ್ತಿದ್ದವರು ತನ್ನ ಕಡೆ ನೋಡಿ ಗೌಡರ ಹಟ್ಟಿ ರುದ್ರನನ್ನು ಕರೆದುಕೊಂಡು ಬರಲು ಹೇಳಿದರು. ಚಾವಡಿ ಮನೆ ಆಚೆ ಓಣಿಲೇ ದೊಡ್ಡಗೌಡರ ಹಟ್ಟಿ. ಕಿಟ್ಟಿ ಬೀಳುವುದೂ ಕಾಣದೆ ಓಡಿದ. ಬೇಕಾದರೆ ಜೂಜಾಟ ಆಡುವಷ್ಟು ದೊಡ್ಡ ಜಗಲಿಗಳಿದ್ದ ದೊಡ್ಡಗೌಡರ ಹಟ್ಟಿ ಎಂದರೆ ಎಲ್ಲ ಮರೆತು ಓಡಿಬಿಡುತ್ತಿದ್ದ. ಅಲ್ಲೇ ರಾಜ ಮುತ್ತು ಅವರ ಜೊತೆ ಆಡುವುದು. ಯಾವಾಗ ನೋಡಿದರೂ ಯಾರಾದರೂ ಗೊಂಬೆ ಆಡಿಸುವರೋ, ದೊಂಬರ ಆಟ ಆಡುವರೋ, ಇಲ್ಲ ಕೈ ಸಾಲೆಯವರೋ ಅಲ್ಲಿ ತಂಗುತ್ತಿದ್ದರು. ಗೊರವರು ಬಂದಾಗ ಮಾತ್ರ ಅತ್ತ ಕಡೆ ಸುಳಿಯುತ್ತಿರಲಿಲ್ಲ. ದಾರಿಯುದ್ದಕ್ಕೂ ಹಳೆವೆಲ್ಲ ನೆನಪಾದವು. ಕಿಟ್ಟಿ ಬಂದವನೇ ಜಗಲಿ ಕಂಬಕ್ಕೆ ಹಗ್ಗ ಬಿಗಿದು ಒಡೆಯುತ್ತಿದ್ದ ರುದ್ರನನ್ನ ಕಂಡು, ಮಾವ ಕರೀತದೆ ಬಾ ರುದ್ರಣ್ಣ ಅಂದ. ಯಾಕೋ ಕಿಟ್ಟಿ ಎಂದು ಹಗ್ಗವನ್ನು ಕಡುಪು ಮಾಡುತ್ತಾ ಕಿಟ್ಟಿ ಕಡೆ ನೋಡಿದ. ನಂಗೊತ್ತಿಲ್ಲ, ನೀನೀಗಲೇ ಬರಬೇಕಂತೆ ಎಂದು ಆತುರ ಮಾಡಿದ. ತಡಿಯೋ, ಇದೊಂದು ಕಡುಪು ಮಾಡಿವ್ನಿ, ಉಳ್ದಾಕ್ಬಿಟ್ಟು ಬರ್ತೀನಿ ಎಂದು ಹಗ್ಗ ಒಡೆಯತೊಡಗಿದ ರುದ್ರಣ್ಣನನ್ನೇ ನೋಡಿದ ಕಿಟ್ಟಿ.
ಹಗ್ಗ ಒಡೆಯುವಾಗ ರುದ್ರಣ್ಣನ ತೋಳು ಉಬ್ಬಿಕೊಳ್ಳುತ್ತಿದ್ದವು. ಇಷ್ಟು ದಪ್ಪನೆ ತೋಳು ಇದ್ದುದಕ್ಕೆ ರುದ್ರಣ್ಣನಿಗೆ ರಾವಣನ ಪಾರ್ಟು ಕೊಟ್ಟಿರೋದು ಅಂತ ಅಂದುಕೊಂಡ ಕಿಟ್ಟಿಗೆ ನಾಟಕದ ನೆನಪಾಯಿತು. ಕಿಟ್ಟಿ ಕೊಪ್ಪಲಲ್ಲಿ ನಾಟಕ ಆಡಿದ್ದು ನೋಡಿ 3 ವರ್ಷಗಳಾಗಿತ್ತು. ತಾನು ಇಲ್ಲಿಗೆ ಬಂದ ಮೇಲೆ ಒಂದೇ ಸಲ ಆಡಿದ್ದು. ಇದುವರೆಗೂ ಯಾರೂ ಯಾಕೆ ನಾಟಕದ ವಿಚಾರವೇ ಮಾತಾಡದೇ ಇದ್ದರು ಅನ್ನೋದು ಕಿಟ್ಟಿಗೆ ತಿಳಿಯಲಿಲ್ಲ. ಅತ್ತೆ ಕೇಳಿದರೆ, ಪಾಪ ಜನೆಲ್ಲ ಒಟ್ಟಿಗೆ ಏನಪ್ಪ ಅನ್ನಾಗ ನಾಟಕ ಬ್ಯಾರೆ ಕೇಡು ಎಂದು ಬಿಡುತ್ತಿದ್ದರು. ಮೊದಲು ಕಾವಲು ಹೊಲ ಯಾವ ಕಡೆ ಹೋದರೂ ಬರೀ ನಾಟಕದ ಪದಗಳೇ ಎಲ್ಲರ ಬಾಯಲ್ಲೂ. ಇದ್ದಕ್ಕಿದ್ದ ಹಾಗೆ ಎಲ್ಲ ಮರೆತು ಬಿಟ್ಟವರಂತಿದ್ದು ಇದೀಗ ಮತ್ತೆ ಬೆಂಕಿಪುರದಿಂದ ನಾಟಕ ಕಲಿಸುವವನು ಬಂದು ದೊಡ್ಡಗೌಡರ ಹಳೆ ಹಟ್ಟಿ ಒಪ್ಪಾರಿನಲ್ಲಿ ನಾಟಕ ಕಲಿಸತೊಡಗಿದ ಮೇಲೆ ಮೊದಲ ಹಾಗೆ ಮತ್ತೆ ಯಾವ ಕಡೆ ಹೋದರೂ ನಾಟಕದ ಪದಗಳೇ ಕೇಳುತ್ತಿದ್ದವು. ಕಿಟ್ಟಿಗೆ ತುಂಬ ಖುಷಿಯಾಗಿತ್ತು ನಾಟಕ ಆಡುತ್ತಾರೆಂದು. ರಾತ್ರಿ ಮಾವ ಉಂಡು ಹೊರಡುವುದನ್ನೇ ಕಾಯುತ್ತಾ ಕೂತ ಕಿಟ್ಟಿ ಅವರು ಹೋದ ಕೂಡಲೇ ಸಿಳ್ಳನನ್ನ ಜೊತೆ ಮಾಡಿಕೊಂಡು ನಾಟಕ ಕಲಿಸುವುದು ನೋಡಲು ಹೋಗುತ್ತಿದ್ದ. ಎಷ್ಟೋ ಸಲ ನೋಡುತ್ತಾ ಅಲ್ಲೇ ಮಲಗಿಬಿಟ್ಟಾಗ ರುದ್ರಣ್ಣ ತಮ್ಮ ಹಟ್ಟಿಗೆ ಎತ್ತಿಕೊಂಡು ಹೋಗಿ ಮಲಗಿಸುತ್ತಿದ್ದ. ಸಂಪೂರ್ಣ ರಾಮಾಯಣ ನಾಟಕದಲ್ಲಿ ರಾವಣನ ಪಾತ್ರ ಮಾಡಿದ್ದ ರುದ್ರಣ್ಣ ಅಂದರೆ ತುಂಬ ಇಷ್ಟ. ನಾಟಕ ಕಲಿಸುವವನು ಉದ್ದವಾದ ತಲೆ ಬೆಳೆಸಿ ಹಿಂದಕ್ಕೆ ಬಾಚುತ್ತಿದ್ದ. ಯಾವಾಗಲೂ ಬಿಳಿ ಬಟ್ಟೆ, ಕಲಾಪತ್ತಿನ ಚೌಕ ಬೇರೆ. ರಾತ್ರಿ ಹಾರ್ಮೋನಿಯಂ ಮುಂದೆ ಕೂರುವಾಗ ನೀಲಿ ಬಣ್ಣದ ಶಾಲು ಹೊದ್ದುಕೊಳ್ಳುತ್ತಿದ್ದ ಅವನನ್ನು ಮಾತನಾಡಿಸುವುದೇ ಒಂದು ಸಾಹಸ. ನಾಟಕದಲ್ಲಿ ಯಾರ್ಯಾರಿಗೆ ಯಾವ ಯಾವ ಪಾಟು ಅನ್ನೋದು ಕಿಟ್ಟಿಗೆ ಬಾಯಿಪಾಠವಾಗಿದೆ. ನಾಟಕ ಕಲಿಸುವವನು ಮೊನ್ನೆ ತಮ್ಮ ಹಟ್ಟಿಗೆ ಬಂದು ಮಾವನ ಜೊತೆ ಮಾತಾಡಿ ಕಾಫಿ ಕುಡಿದು ಹೋಗಿದ್ದ. ದಾರಿ ಉದ್ದಕ್ಕೂ ನಾಟಕ ಯಾವಾಗ, ಗೆಜ್ಜೆ ಪೂಜೆ ಯಾವಾಗ ಅಂತ ಕೇಳುತ್ತಲೇ ಇದ್ದ ಕಿಟ್ಟಿಯ ಪ್ರಶ್ನೆಗಳಿಗೆ ಬೇಜಾರಾಗದೆ ಉತ್ತರ ಕೊಡುತ್ತಾ ನಡೆಯುತ್ತಿದ್ದ ರುದ್ರನ ಮನಸ್ಸಿನಲ್ಲಿ ರಾತ್ರಿ ನಡೆದ ಚಾವಡಿ ಪ್ರಕರಣವೇ ತುಂಬಿತ್ತು. ಚಂದ್ರೇಗೌಡನ್ನ ಯಾಕೆ ಕರೆದಿರ್ಬೋದು ಎಂದುಕೊಂಡು ಹಟ್ಟಿಯ ಹಂತಗಳನ್ನು ಹತ್ತುತ್ತಿದ್ದ ಹಾಗೆ ಹಜಾರದ ಮಂಚದ ಮೇಲೆ ಕೂತಿದ್ದ ಗೌಡರು ಬಾರುದ್ರ ಅಂತ ಕರೆದರು. ಹಜಾರದ ಕಂಬಕ್ಕೊರಗಿ ನಿಲ್ಲಿಸಿದ್ದ ಮೂಟೆ ಮೇಲೆ ಕೂತ ರುದ್ರಣ್ಣನನ್ನ ಮಾವ ನಾಟಕದ ವಿಚಾರ ಕೇಳುತ್ತಾರೆಂದು ಬಾಯ್ಬಿಟ್ಟು ನಿಂತ ಕಿಟ್ಟಿ. ಮಾವ ಮತ್ತೆ ಗದ್ದೆ ಕಾವಲಿಗೆ ಹೋಗುವ ವಿಚಾರ ಎತ್ತಿದ್ದು ಕಿಟ್ಟಿಯ ಕುತೂಹಲಕ್ಕೆ ಕಲ್ಲು ಹಾಕಿತು. ಬೆಂಕಿ ಜೋರಾಗಾಕಿ ಬುಂಡೆ ಮಾದಂಗೊಂದು ತಮಟೆ ತಕೊಂಡು ಬರಕ್ಕೆ ಕೇಳಿ ಕಳ್ಸೀವ್ನಿ, ಹಂಗೆ ಒಸಿ ಗಲಾಟೆ ಮಾಡ್ತಾಯಿದ್ರೆ ಬರೋಕ್ಕಿಲ್ಲ ಎಂದರು. ಅಂಗಳದಲ್ಲಿ ಈಚಲು ಕಡ್ಡಿಯನ್ನು ಸಿಗಿದು ಕಸ ಸುರಿಯುವ ಮಂಕರಿ ಹೆಣೆಯುತ್ತಾ ಕೂತಿದ್ದ ಕರಿಯ, ಈಗೆಲ್ಲ ಯಾವ ಆನೆ ಕಾಟ, ನಾನು ಚಿಕ್ಕವನಿದ್ದಾಗ ನೋಡಬೇಕಿತ್ತು, ಊರಿಗೆ ಬಂದ್ಬಿಡವು. ಒಂದ್ಸಲ ದೊಡ್ಡ ಸಲ್ಗ ಊರೊಳಕ್ಕೆ ನುಗ್ಗಿ ಮನೆ ಮೇಲೆ ಕುಂಬಳದ ಅಮ್ಮನೆಲ್ಲ ತಿನ್ನಕ್ಕಂತ ಹೋಗಿ ಒಂದೆರಡು ಮೂರು ಅಟ್ಟಿ ಚಾವಣಿನೆಲ್ಲ ಒದ್ರಾಕ್ಬಿಟ್ಟಿತ್ತು. ಆವಾಗಿಂದಲೇ ಮನೆ ಮೇಲೆ ಕುಂಬಳದ ಅಂಬು ಹಬ್ಸೋದು ನಿಲ್ಲಿಸ್ಬಿಟ್ಟಿದ್ದು.
ಎಂದ. ಕಿಟ್ಟಿಗೆ ಈಗ ಮತ್ತೆ ಎಲ್ಲರ ಮನೆಯ ಮೇಲೂ ಕುಂಬಳ ಹಬ್ಬಿರುವುದು ನೆನಪಾಯಿತು. ಮತ್ತೆ ಈಗ ಆನೆ ಬಂದರೆ ಹಟ್ಟಿಯ ಕದ ಮುಚ್ಚಿ ಕಿಟಕಿಯೊಳಗಿನಿಂದ ನೋಡಬಹುದಲ್ಲ ಎಂದು ಯೋಚಿಸಿದ. ರುದ್ರಣ್ಣ ಎದ್ದು ನಿಂತ. ಕೂತ್ಕೊಳ್ಳೋ, ರೊಟ್ಟಿ ತಿಂದು ಹೋದ್ರಾಯ್ತು ಎಂದು ಅತ್ತೆಯನ್ನು ಕೂಗಿ ರೊಟ್ಟಿ ತರಲು ಹೇಳಿದಾಗ ಕಿಟ್ಟಿ ಅಡಿಗೆಯ ಕೋಣೆಗೆ ನುಗ್ಗಿ ಒಲೆ ಮುಂದೆ ರೊಟ್ಟಿ ತೊಟ್ಟುತ್ತಾ ಕೂತಿದ್ದ ಅತ್ತೆಯ ಕೊರಳಿಗೆ ತೋಳು ಸುತ್ತಿ ಹಿಂದಿನಿಂದ ಬೆನ್ನ ಮೇಲೆ ಬಿದ್ದು, ಮಾವನೇ ಮಾತನಾಡಿಸ್ಬಿಡ್ತಲ್ವಾ ಅತ್ತೆ ಅಂದ. ಕಿಟ್ಟಿಯಿಂದ ಬಿಡಿಸಿಕೊಳ್ಳುತ್ತಾ, ತಡಿಯೋ, ರುದ್ರಣ್ಣಂಗೆ ರೊಟ್ಟಿ ಕೊಡದಾ ಎಂದು ಗಂಗಳಕ್ಕೆ ರೊಟ್ಟಿ ಹಾಕಿ ಮೊಸರು ಸುರಿದ ಕಮಲಮ್ಮ ರುದ್ರನಿಗೆ ಕೊಟ್ಟು ಬಂದು, ಮುಖ ತೊಳೆದಿದ್ರೆ ನೀನು ಗಂಗಳ ತಕೋ ಕಿಟ್ಟಿ ಎಂದರು. ಕಿಟ್ಟಿ ಆಮ್ಯಾಕೆ ತಿಂತೀನಿ ಎಂದು ಹೊರಗೆ ಬಂದ. ಮಾವ ರುದ್ರಣ್ಣನ ಜೊತೆ ನಾಟಕದ ವಿಚಾರ ಮಾತನಾಡುತ್ತಿದ್ದರು. ಮಾವ, ಮಕ್ಕಳು ಇನ್ನೂ ನಾನು ಯಾರಂತ ತಿಳ್ಕೊಂಡಿರಲಿಲ್ಲ ಎನ್ನುತ್ತಿದ್ದ ಹಾಗೆ ರುದ್ರ, ನಮ್ಮೂರು ಪುಟ್ಟಸ್ವಾಮಿಗೆ ನಾಲ್ಕು ಸೆಣಿಬೇಕಿತ್ತು ಕಣಣ್ಣ ಎಂದ. ಅವನೊಬ್ಬ ತಾಯ್ಗಂಡ, ಅವನ ಕಡಿಕೊಂದು ಕಣ್ಣು ಮಡಗಿರಬೇಕು. ಹೋಗ್ಲಿ, ನಾಟಕ ಚೆನ್ನಾಗಿ ಕಲ್ತಿದ್ದೀರಿ ತಾನೇ? ಮೊನ್ನೆ ನಾಟಕ ಕಲ್ಸೋನ್ ಬಂದಿದ್ದ, ಯಾರ್ಲ ಅವನು ಸೂರ್ಪನ್ಕಿ ಪಾಠ ಮಾಡಿರೋನು? ಸರಿಯಾಗಿ ಬಂದೇ ಇಲ್ವಂತೆ. ಸರಿ ಕಲ್ತು ಕೊಪ್ಪಳ ಹೆಸರು ಉಳಿಸ್ಬೇಕು, ಬೇಕಾದರೆ ಮಂಡ್ಯ ದಿರ್ಸ್ನೆ ತರ್ಸೋದಂತೆ ಎಂದಾಗ ಕಿಟ್ಟಿಗೆ ಆದಂತೆ ರುದ್ರನಿಗೂ ತುಂಬ ಖುಷಿಯಾಯಿತು. ರೊಟ್ಟಿ ತಿಂದು ಎದ್ದು ನಿಂತು, ಬರ್ತೀನಿ ಕಣಣ್ಣ ಅಂತ ರುದ್ರ ಹೊರಗೆ ಹೊರಟ. ಕಿಟ್ಟಿ ಗೋಡೆ ಬಾಗಿಲು ಬಿಚ್ಚಿದ. ದಿನಕ್ಕೆ 20 ಸಲ ತೆಗೆದು ಮುಚ್ಚಿ ಕೀಲುಗಳೆಲ್ಲ ಸಡಿಲವಾಗಿದ್ದ ಬಾಗಿಲು ಕೊಯ್ ಎಂದು ಕಿರುಚುತ್ತಿದ್ದವು. ಬೆಳಗೆದ್ದು ಸ್ಕೂಲಿಗೆ ಹೊರಡುವುದು ಬಿಟ್ಟು ಅಂಗಡಿ ಬಿಚ್ಚಿ ಕೂತ ಕಿಟ್ಟಿಯನ್ನ ಗೌಡರು ಗದರಿಸಿ, ಇಸ್ಕೂಲ್ಗೋಗಲ್ವೇನೋ ಎಂದು ಹೊರಗೆದ್ದು ಹೋಗುತ್ತಿದ್ದ ಹಾಗೆ ಗೆಜ್ಜುಗ ತುಂಬಿದ್ದ ಡಬ್ಬಿ ಒಂದು ಸಲ ಜಳಕ್ಕನೆ ಕುಲುಕಿ ಹಜಾರದ ಗಾರೆ ನೆಲದ ಮೇಲೆ ಸುರಿದ. ಒಡ್ಡಿ ಒಡ್ಡಿ ಗುಪ್ಪೆ ಮಾಡಿ ಲೆಕ್ಕ ಹಾಕಿ ತಿರುಗಿ ಡಬ್ಬಕ್ಕೆ ತುಂಬಿದ. ಕಸ ಸುರಿದು ಬಂದ ಬೋಗಿ ಅಂಗಳದಲ್ಲಿ ನಿಂತು ಬೆರಳಿಗೆ ಅಂಟಿ ಒಣಗಿದ್ದ ಸಗಣಿ ಕೀಳುತ್ತಾ ತನ್ನ ಕಡೆ ತಿರುಗಿ, ಏನ್ ಮುತ್ತಪ್ಪರೇ ಅಂದಾಗ ಕಿಟ್ಟಿಗೆ ಅಸಾಧ್ಯ ಕೋಪ ಬಂತು. ಅವಳು ಬೇಕಂತಲೇ ಹಾಗೆ ಕರೆಯುತ್ತಿದ್ದಳು. ಕಿಟ್ಟಿ ಸರಕ್ಕನೆ ಮೂಗು ಸೊರೆದು ಬೋಗಿಯನ್ನ ನಾಯಿ ಮುಂಡೆ ಅಂತ ಬೈಯತೊಡಗಿದ. ಅತ್ತೆ ಅಡಿಗೆ ಮನೆಯಿಂದ ಹೊರಬಂದು, ಯಾಕೋ ಕಿಟ್ಟಿ ಬೈಯೋದು ಅಂದರು. ಅವಳ್ಯಾಕಂಗನ್ನೋದು ಅಂದ. ಬೋಗಿ ಮಾತು ಬೇರೆ ಕಡೆ ತಿರುಗಿಸಿದಳು. ದೇವಿನ ನೋಡಿದ್ರವ ಇತ್ಲಾಗೆ? ಓಸಿ ದಿನದಿಂದೆ ಬಂದಿದ್ಲು ಅವಳು ಅಂಥವಳ ಬೋಗಿ? ಸುಳ್ಳಾಗಿದ್ದಿದ್ರೆ ಪಂಚಾಯತಿಗೆ ಬತ್ತಿತ್ತು. ನಿಮ್ಗೆ ಹೇಳದೆ ಮರ್ತಿದ್ದೆ ನೋಡ್ರವ್ವ, ದೇವಿಗಾಗಲೇ 4 ತಿಂಗಳು. ನೋಡವಳ, ನನ್ನ ಹತ್ರ ಹೇಳ್ದೇನೆ ಹೋಗವಳೆ, ನಾನು ಸರಿಗೆ ನೋಡಲಿಲ್ಲ. ಅಲ್ಲ ಕಣ್ರವ್ವ, ಗಂಡುಳ್ ಗರ್ತಿ ಹಂಗೆಲ್ಲ ಮಾಡ್ಬೋದಾ? ಕಟ್ಕೊಂಡನ ಹತ್ರ ನಿಭಾಯಿಸೋಕ್ಕಾಗದೇ ಇದ್ದರೆ ಬಿಟ್ಬಿಟ್ಟು ನಿಕಾಲಾಗಿ ಕೆಂಚನ ಜೊತೆ ಹೊಂಟೋಗ್ಬೇಕು. ಹಂಗಿಲ್ಲ ಗರ್ತಿ ಹಂಗೆ ವಕ್ತಾನ ಮಾಡ್ಕೊಂಡಿರ್ಬೇಕು. ಅದು ಬೇಕು ಇದು ಬೇಕು ಅಂದರೆ ಹೆಂಗ್ರವ್ವ? ಹೋಗ್ಲಿ ಬಿಡು ಬೋಗಿ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಂತೆ.
ಅತ್ತೆ ಮತ್ತು ಬೋಗಿ ದೇವಿಯ ವಿಚಾರವೇ ಮಾತಾಡುವುದು ಕಿಟ್ಟಿಗೆ ತುಂಬ ಆಸಕ್ತಿ ಉಂಟು ಮಾಡಿತ್ತು. ಆದರೆ ಅವರ ಮಾತೆಲ್ಲ ಏನು ಎನ್ನುವುದು ಅರ್ಥವಾಗದೆ ಬೆಪ್ಪನಂತೆ ಕೇಳುತ್ತಾ ಕುಳಿತಿದ್ದ. ಅತ್ತೆ, ಕಿಟ್ಟಿ ನಡಿ ಬಚ್ಚಲಿಗೆ, ನಿಂಗೆ ಸ್ಕೂಲ್ ಗೊತ್ತಾಯಿತು ಎಂದು ಹೇಳಿದಾಗ ಹಿಂಸೆ ಆಯಿತು. ದಿನವೂ ಈ ಹಾಳು ಸ್ಕೂಲಿಗೆ ಹೋಗುವುದೆಂದರೆ ಭಯಂಕರ ತಲೆನೋವು. ಮನಸ್ಸಿಲ್ಲದ ಮನಸ್ಸಲ್ಲೇ ಸ್ಕೂಲಿಗೆ ಹೊರಟ. ಹೊತ್ತಾಗಿ ಬಿಟ್ಟಿದ್ದರೂ ನಾಗಿ ಬಂದಿರಲಿಲ್ಲ. ಚೀಲ ಬಗಲಿಗೇರಿಸಿ ಹೊರಟ. ನಾಗಿಗಾಗಿ ಚಾವಡಿ ಮನೆಗೆ ಬಂದಾಗ ಮನೆ ಯಾಕೋ ಬಿಮ್ಮೆನ್ನುತ್ತಿತ್ತು. ಗೂರನಾಯಿ ಸತ್ತಗಣ್ಣು ಬಿಡುತ್ತಾ ಹಂತದ ಕಲ್ಲಿನ ಮೇಲೆ ಬಿದ್ದುಕೊಂಡಿತ್ತು. ಮಾಮೂಲಿ ಅಜ್ಜಿಯ ವಟವಟ ಇಲ್ಲ. ಬೀದಿ ಬಾಗಿಲು ದಾಟಿ ಹಟ್ಟಿಯೊಳಗೆ ಕಾಲಿಟ್ಟ. ಯಾಕೋ ದಿಗಿಲಾಯಿತು. ಅಳುಕುತ್ತಾ ಅಳುಕುತ್ತಾ ಅಂಗಳದ ನಡುವೆ ಬಂದು ನಿಂತಾಗ ಹಜಾರದ ಮೂಲೆಯಲ್ಲಿ ಬಿಕ್ಕುತ್ತಾ ಕೂತಿದ್ದ ನಾಗಿಯನ್ನ ಕಂಡ. ಹಟ್ಟಿಯ ಕಸ ಹಾಗೆ ಬಿದ್ದಿತ್ತು. ಒಡೆದ ಬಳೆಗಳ ಚೂರು, ಅಂಗಳದಲ್ಲಿ ಬೆಳಗದೆ ರಾಶಿ ಹಾಕಿದ್ದ ಪಾತ್ರೆಗಳು. ಅಂಗಳ ದಾಟಿ ಹಜಾರಕ್ಕೆ ಬರುವಾಗ ಪಾತ್ರೆಗೆ ಮುತ್ತಿದ್ದ ನೊಣದ ಹಿಂಡು ಜೊಯ್ಯೆಂದು ಶಬ್ದ ಮಾಡಿದವು. ನಾಗಿಯ ಸಮೀಪ ಬಂದು, ಯಾಕೆ ನಾಗಿ ಅಂದಾಗ ಒಳಗಿನಿಂದಲೇ ಕೀರಲು ದನಿಯ ಮುದುಕಿ, ಲೇ ನಾಗಿ, ಎದ್ದು ಮುಖ ತೊಳ್ಕೊಂಡು ಬಾ, ತಿಂದ್ಬಿಟ್ಟು ಸ್ಕೂಲ್ಗೋಗು, ಇಲ್ಲಾಂದರೆ ಇನ್ನೂ ಎರಡು ಬಿಗಿತೀನಿ ಎಂದಿತು. ಅತ್ತು ನಾಗಿಯ ಕಣ್ಣುಗಳು ಕೆಂಪಾಗಿ ಬಿಟ್ಟಿದ್ದವು. ಕಿಟ್ಟಿ ಹತ್ತಿರ ಬಂದು ನಾಗಿ ಅಂದ. ನಾಗಿ ಮಾತಾಡದೆ ಹಾಗೆ ಮುದುರಿಕೊಂಡಳು. ಕಿರುಮನೆಯೊಳಗಿನಿಂದ ಕಣ್ಣರಿಸಿಕೊಳ್ಳುತ್ತಾ ಬಂದ ಕಲ್ಯಾಣಿ ನಾಗಿಯನ್ನು ಎಬ್ಬಿಸಿ ಮುಖ ತೊಳೆಸಿ ಅಡಿಗೆ ಮನೆಗೆ ಕರೆದೊಯ್ದರು. ಕಿಟ್ಟಿಗೆ ಇವರೆಲ್ಲ ಅಳುವುದು ಯಾಕೆಂದು ಗೊತ್ತಾಗದೆ ನಾಗಿ ಹೊರಗೆ ಬರುವ ತನಕ ಮಿಸುಕಾಡದೆ ಹಜಾರದ ಕಂಬಕೊರಕಿನಿಂದೇ ಇದ್ದ. ಅವಳು ಪುಸ್ತಕದ ಚೀಲ ತೆಗೆದುಕೊಂಡುದೇ ತಡ ಹೊರಗೆ ಬಂದ. ಅವಳ ಚಿಕ್ಕವನ ಕಣ್ಣುಗಳು ಕೆಂಪಾಗಿದ್ದವು. ತಮ್ಮ ಕಡೆಗೆ ನೋಡುತ್ತಿದ್ದವರನ್ನ ಮತ್ತೆ ತಿರುಗಿ ನೋಡಲಾಗದೆ ಕಿಟ್ಟಿ ಓಣಿ ದಾಟಿದ. ತೋಪು ದಾಟುವ ತನಕ ಮಾತೇ ಆಡದೆ ಬಿಮ್ಮನೆ ಬರುತ್ತಿದ್ದ ನಾಗಿ ಕೆರೆ ಕೋಡಿಗೆ ಬಂದಾಗ ಬಾಯಿ ಬಿಟ್ಟಳು. ಬೆಳಗ್ಗೆ ಏಳುವ ಮುಂಚೆ ಅಜ್ಜಿಗೂ ಚಿಕ್ಕವನಿಗೂ ಜಗಳ ಶುರುವಾಗಿದ್ದು, ಅಷ್ಟರಲ್ಲಿ ಅಪ್ಪ ಬಂದು ಚಿಕ್ಕವನಿಗೆ ದನಕ್ಕೆ ಬಡಿಯುವ ಹಾಗೆ ಬಡಿದಿದ್ದು, ಇದೆಲ್ಲ ಯಾಕೆ ಅಂತ ತಿಳಿಯದೆ ತಾನು ಅಜ್ಜಿಗೆ ಏನೋ ಅಂದಾಗ ಅಜ್ಜಿ ತನಗೂ ನಾಲ್ಕು ಬಿಟ್ಟಿದ್ದು ಎಲ್ಲ ಹೇಳುವಾಗ ನಾಗಿ ಕಣ್ಣಲ್ಲಿ ನೀರು ತೊಟ್ಟಿಕ್ಕುತ್ತಿತ್ತು. ಕಿಟ್ಟಿಗೂ ತುಂಬ ದುಃಖವಾಯಿತು. ಎಲ್ಲ ಆ ಅಜ್ಜಿಯಿಂದ. ಅದೊಂದು ರಾಕ್ಷಸಿ ಅನಿಸಿತ್ತು. ಯಾರೂ ಸಾಯುವುದೇ ಬೇಡವೆನ್ನುತ್ತಿದ್ದ ಕಿಟ್ಟಿ ಅದು ಸಾಯ್ಲಿ ಅಂದ ರೊಚ್ಚಿನಲ್ಲಿ. ಪಾಪ ಕಲ್ಯಾಣಿ ಎಷ್ಟು ಚೆನ್ನಾಗಿತ್ತು. ತಲೆಯೆಲ್ಲ ಕೆದರಿ ಬಳೆಯೆಲ್ಲ ಒಡೆದು ಅತ್ತು ಅತ್ತು ಮುಖ ಕೆಂಪಾಗಿಬಿಟ್ಟಿದ್ದ ಕಲ್ಯಾಣಿ ಮತ್ತೆ ಮತ್ತೆ ಜ್ಞಾಪಕವಾಯಿತು. ಒಂದು ಥರ ಆಯಿತು. ಜಗಳ ಯಾಕೆ ನಾಗಿ ಅಂದ ಕಿಟ್ಟಿ. ನಾಗಿ, ನಂಗೊತ್ತಿಲ್ಲ, ಅಜ್ಜಿ ಒತ್ತಾರಿಂದ ಚಿಕ್ಕವಂಗೆ ನನ್ನ ಮನೆಗೆ ದೇವರು ದಿಂಡ್ರು ಕಾಲಾಗ್ದಂಗೆ ಮಾಡಿಬಿಟ್ಟಲ್ಲೇ ಕುಲ್ಗೆಟ್ ರಂಡೆ ಅಂತ ಬೈತಿತ್ತು ಎಂದಳು. ಕಿಟ್ಟಿಗೂ ಆ ಮಾತಿನ ಅರ್ಥ ಹೊಳೆಯಲೇ ಇಲ್ಲ.